ಕಟೀಲು ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನದ ಬ್ರಹ್ಮಕಲಶೋತ್ಸವಕ್ಕೆ ದಿನಗಣನೆ ಆರಂಭವಾಗಿದೆ. ಇದಕ್ಕಾಗಿ ಭರದ ಸಿದ್ಧತೆಯೂ ಕೂಡ ನಡೀತಾ ಇದೆ. ಬ್ರಹ್ಮಕಲಶದ ಪೂರ್ವಭಾವಿಯಾಗಿ ಇಂದು ನಿತ್ಯ ಅನ್ನದಾನದ ಪಾಕಶಾಲೆ, ಸಂಜೀವಿನಿ ಸುರೇಶ್ ರಾವ್ ಕೊಡುಗೆಯಾಗಿ ನೀಡಿದ ಶೌಚಾಲಯ, ನೂತನ ರಥದ ಕೊಠಡಿ ಹಾಗೂ ಹೈಸ್ಕೂಲ್ ಮತ್ತು ಪಿಯುಸಿ ವಿಭಾಗದ ನೂತನ ಸಭಾಗೃಹದ ಉದ್ಘಾಟನೆ ನಡೆಯಿತು. ದೇವಳದ ರಥವನ್ನು ಇಡುವ ಈ ಹಿಂದಿನ ಕೊಠಡಿ ಹಳೆಯದಾಗಿದ್ದು, ಇದೀಗ ನೂತನ ಕೊಠಡಿಯ ನಿರ್ಮಾಣವಾಗಿದೆ. ಹಾಗೂ ಹೈಸ್ಕೂಲ್ ಮತ್ತು ಪಿಯುಸಿ ಸಭಾಭವನ ಸುಮಾರು 57 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗಿದ್ದು, ಇದರ ಉದ್ಘಾಟನೆಯನ್ನು ಮತ್ತು 20 ಲಕ್ಷ ರೂಪಾಯಿ ವೆಚ್ಚದ ರಥದ ಕೊಠಡಿಯನ್ನು ಉಸ್ತುವಾರಿ ಸಚಿವ ಕೋಟಾ ಶ್ರೀನಿವಾಸ್ ಪೂಜಾರಿ ಉದ್ಘಾಟಿಸಿ ಶುಭ ಹಾರೈಸಿದರು. ಇನ್ನು ದೇವಳದ ನಿತ್ಯ ಅನ್ನದಾನಕ್ಕಾಗಿ ಈ ಪಾಕಶಾಲೆ ನಿರ್ಮಾಣವಾಗಿದ್ದು, ಒಂದು ಬಾರಿಗೆ 25,000 ಮಂದಿಗೆ ಅನ್ನದಾಸೋಹಕ್ಕೆ ಸಿದ್ಧತೆ ಮಾಡುವ ನಿಟ್ಟಿನಲ್ಲಿ ಈಗ ಇದ್ದ ಪಾಕಶಾಲೆಯ ಸಮೀಪದಲ್ಲಿನ ಗುಡ್ಡವನ್ನು ಸಮತಟ್ಟುಗೊಳಿಸಿ ನೂತನ ಪಾಕಶಾಲೆ ನಿರ್ಮಿಸಲಾಗಿದೆ. ಈ ಪಾಕಶಾಲೆಗೆ 1.10 ಕೋಟಿ ರೂಪಾಯಿ ದೇವಸ್ಥಾನದಿಂದ ಮತ್ತು 20 ಲಕ್ಷ ರೂಪಾಯಿ ಭಕ್ತರು ದೇಣಿಗೆ ನೀಡಿದ್ದಾರೆ. ಈ ಪಾಕಶಾಲೆಯಲ್ಲಿ ದಿನನಿತ್ಯ ಅನ್ನದಾಸೋಹಕ್ಕೆ ಹೊಸತಾಗಿ ಎಲ್ಪಿಜಿ ಇಂಧನದ ಮೂಲಕವಾಗಿ ಅಡುಗೆ ತಯಾರು ಮಾಡುವ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಲಾಗಿದೆ. ಇದರ ಉದ್ಘಾಟನೆಯನ್ನು ಜಿಲ್ಲಾ ಉಸ್ತುವಾರಿ ಮತ್ತು ಮುಜರಾಯಿ ಸಚಿವ kota srinivas poojary ನೆರವೇರಿಸಿದ್ರು. ಇನ್ನು ಕಟೀಲಿಗೆ ದಿನನಿತ್ಯ ಸಾವಿರಾರು ಮಂದಿ ಭಕ್ತರು ಭೇಟಿ ನೀಡ್ತಾ ಇದ್ದು, ದೇವಳದ ಸಮೀಪ ಯಾವುದೇ ಶೌಚಾಲಯ ಇಲ್ಲ. ಇನ್ನು ಭೋಜನ ಶಾಲೆಯ ಬಳಿ ಮತ್ತು ಕುದುರು ಬಳಿ ಶೌಚಾಲಯ ಇದ್ದು, ಭಕ್ತರಿಗೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಆಗುವ ಸಂಭವವಿತ್ತು. ಇದಕ್ಕಾಗಿ ಮುಂಬೈಯ ಸಂಜೀವಿನಿ ಟ್ರಸ್ಟ್ನ ಸುರೇಶ್ ರಾವ್ ಅವರು ಕೊಡುಗೆಯಾಗಿ ನೀಡಿದ್ದ ಸುಮಾರು 60 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಶೌಚಾಲಯ ಮತ್ತು ಸ್ನಾನಗೃಹ ನಿರ್ಮಾಣವಾಗಿದ್ದು, ಇದರ ಉದ್ಘಾಟನೆಯು ಇಂದು ನಡೆಯಿತು. ಇನ್ನು ಈ ಸಂದರ್ಭ ಸಂಸದ ನಳಿನ್ ಕುಮಾರ್ ಕಟೀಲ್, ಶಾಸಕ ಉಮಾನಾಥ್ ಕೊಟ್ಯಾನ್, ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷೆ ಕಸ್ತೂರಿ ಪಂಜಾ, ತಾಲೂಕು ಪಂಚಾಯತ್ ಸದಸ್ಯೆ ಶುಭಲತಾ ಶೆಟ್ಟಿ, ಪಂಚಾಯತ್ ಅಧ್ಯಕ್ಷೆ ಗೀತಾ ಪೂಜಾರ್ತಿ, ಉಪಾಧ್ಯಕ್ಷ ಕಿರಣ್ ಕುಮಾರ್ ಶೆಟ್ಟಿ, ಅನುವಂಶಿಕ ಅರ್ಚಕರಾದ ವಾಸುದೇವ ಅಸ್ರಣ್ಣ, ಹರಿನಾರಾಯಣದಾಸ ಅಸ್ರಣ್ಣ, ಸುಧೀರ್ ಶೆಟ್ಟಿ ಕುಡತ್ತೂರುಗುತ್ತು, ಬಿಪಿನ್ ಚಂದ್ರ ಶೆಟ್ಟಿ ಕೊಡತ್ತೂರುಗುತ್ತು, ಇಲಾಖಾಧಿಕಾರಿಗಳು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.